ನೋಡಿ ಅಂತೆ, ಫುಲ್ ಇವತ್ತು ಸಂಡೇ ಸಂಡೇ ಆಯ್ತಾ? ಎಲ್ಲರೂ ಕೆಲಸಕ್ಕೆಲ್ಲ ರಜೆ ಹಾಕಿ, ಅವಳು ಕಾಲೇಜಿಗೆ ರಜೆ ಇವತ್ತು ಸಂಡೇ ಅಲ್ವಾ, ಅದು ಗೊತ್ತಿರುವುದು ಎಲ್ರಿಗೆ. ಹಾಗೆ ನಾವೆಲ್ಲ ನಮ್ಮ ನಮ್ಮ ಕೆಲಸಕ್ಕೆಲ್ಲ ರಜೆ ಹಾಕಿ ಕೆಸರು ಗದ್ದೆಗೆ ಹೋಗ್ತಾ ಇದ್ದೇವೆ. ಇದರಲ್ಲಿ ಎಷ್ಟು ಮಂದಿ ಆಟ ಆಡ್ಲಿಕ್ಕೆ ಸೇರ್ತಾರೆ ಅಂತ ಗೊತ್ತಿಲ್ಲ. ನಾನಂತೂ ಸೇರ್ಬೇಕು ಅಂತ ಅಂದ್ಕೊಂಡಿದ್ದೇನೆ, ಗೊತ್ತಿಲ್ಲ. ಹೋದ ಮೇಲೆ ನನಗೆ ಜನ ಹೇಗೆ ಸಿಗ್ತಾರೆ ಅದನ್ನು ನೋಡಿ ನಾನು ಆಟಕ್ಕೆ ಸೇರುವ ಅಂತ ನೋಡುವ. ಆಮೇಲೆ ರಣರಂಗಕ್ಕೆ ಇಳಿಯುವುದಾ ಬೇಡವಾ ಅಂತ ಆಮೇಲೆ ಯೋಚನೆ ಮಾಡ್ತೇನೆ. ಸರಿ, ಈಗ ಹೋಗುವ. ನೀವು ಕೂಡ ನೋಡುವಿರಂತೆ ಕೆಸರು ಗದ್ದೆ ಆಟ ಎಲ್ಲ ಯಾವ ರೀತಿ ಇರ್ತದೆ, ಕೆಸರಿನ ಕಂಡ ಯಾವ ರೀತಿ ಇರ್ತದೆ ಅಂತ. ಕಂಡ ಅಲ್ಲ, ಗದ್ದೆ. ಹೋಗುವ.
ಮುಗಲ್ನ ಈ ಅಜ್ಜಿನಗ್ಲಕ್ಕೆ ಇನ್ನಮ್ಮ ಪೆತ್ತಲ್ ತಿನ್ಪುನ. ಅಜ್ಜಿ ಪೆತ್ತಲು ಇಲ್ಲಡೆ ಮುಟ್ಟ ದೇರು.
ಇವರ ಬಗ್ಗೆ ಚಂದ್ರಕ್ಕ ಹೇಳಿದ್ದನ್ನು ಕೇಳಿರ್ಬೋದು ನೀವು. ಅವರದ್ದೆಲ್ಲ ಫೇವರೇಟ್ ಅಜ್ಜಿ ಅಂತೆ, ಮನೆಗೆ ಬರ್ತಾ ಇದ್ರಂತೆ, ಹಾಗೆ ಚಹಾ ಕುಡಿದು ಹೋಗ್ತಾ ಇದ್ರಂತೆ, ಕೋಪ ಮಾಡ್ಕೊಳ್ತಾ ಇರಲಿಲ್ಲ ಅಂತೆ. ಹಾಗಾಗಿ ಅವರ ವಿಷಯ ಬಂತು, ತೀರ್ಕೊಂಡಿದ್ದಾರೆ ಅಂತ. ಹಾಗಾಗಿ ಹಾಗೆ ವಿಡಿಯೋ ಮಾಡ್ತಾ ಹೋಗ್ತಾ ಈಗ ನಾವು ಕೆಸರುಗದ್ದೆ ಸ್ಪರ್ಧೆ ನಡೆಯಲಿಗೆ ಮುಟ್ಟಿದ್ದಾಯಿತು. ಅಲ್ಲಿ ಅದಾಗಲೇ ಸ್ಪರ್ಧೆಗಳೆಲ್ಲ ಏರ್ಪಟ್ಟಿದ್ದವು. ಒಂದು ಕಡೆ ಕೋಣಗಳಿಗೆ ಸ್ಪರ್ಧೆ, ಇನ್ನೊಂದು ಕಡೆ ಮನುಷ್ಯರಿಗೆ ಸ್ಪರ್ಧೆ ಏರ್ಪಟ್ಟಿತ್ತು, ನಡೀತಾ ಇತ್ತು. ನಾವು ಹೋಗುವಾಗಲೇ 11:30 ಆಗೋಗಿತ್ತು. ಇನ್ನು 1:30 ತನಕ ಇದ್ದು ಊಟ ಎಲ್ಲ ಮುಗಿಸಿ ನಾವು ಬಂದಿರುವಂಥದ್ದು. ಅಷ್ಟೊತ್ತು ತನಕ ಏನೇನು ನಡೀತು ಅಂತ ನಾನು ಕೆಲವೊಂದು ಗ್ಲಿಮ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡಿದ್ದೇನೆ. ಇನ್ನು ಈ ಬಾರಿ ಜೈ ಜವಾನ್ ಜೈ ಕಿಸಾನ್ ಅಂತ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಸನ್ಮಾನವನ್ನು ಮಾಡಿದರು. ನಮ್ಮ ಭಾವನವರಿಗೆ ಜೈ ಕಿಸಾನ್ ಅಂತ, ಅದೇ ರೀತಿ ನಮ್ಮ ಪಕ್ಕದೂರಿನ ಯೋಧರಿಗೆ ಜೈ ಜವಾನ್ ಅಂತ ಬಿರುದನ್ನು ಕೊಟ್ಟು ಸನ್ಮಾನವನ್ನು ಮಾಡಿದರು. ಅದರೊಟ್ಟಿಗೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವವರಿಗೆ ಕೂಡ ಸನ್ಮಾನವನ್ನು ಇಟ್ಕೊಂಡಿದ್ದರು. ಒಂದು ಕಡೆ ಸ್ಪರ್ಧೆ ನಡೀತಾ ಇದ್ದರೆ ಇನ್ನೊಂದು ಕಡೆ ಮಕ್ಕಳು ಅವರವ್ರದ್ದೇ ಆದ ಗುಂಪುಗಳನ್ನು ಇಟ್ಕೊಂಡು ಅವರವರಿಗೆ ಬೇಕಾದಾಗೆ ಆಡ್ತಾ ಇದ್ದರು. ಮೇಲೆ ಕೆಸರನ್ನು ಎರಚಾಡ್ತಾ, ಒಬ್ಬರನ್ನೊಬ್ಬರು ದೂಡಿ ಹಾಕ್ತಾ ಖುಷಿ ಪಡ್ತಾ ಇದ್ದರು. ಒಟ್ಟಿನಲ್ಲಿ ಅವರಿಗೆ ಸಿಕ್ಕಿರುವಂಥದ್ದು ಒಂದು ಚಾನ್ಸ್ ಅಂತ ಹೇಳಿಕೊಂಡು ಅವರಿಗೆ ಬೇಕಾದ ರೀತಿಯಲ್ಲಿ ಆಟ ಆಡ್ತಾ ಇದ್ರು. ಇನ್ನು ನಾವು ಕೂಡ ಒಂದು ಸ್ಪರ್ಧೆಗೆ ಸೇರಿದ್ದೆವು. ಅದರ ಅರ್ಧದಲ್ಲಿ ನಾವು ಬಾಕಿ ಅದೇ ಆಯ್ತಾ, ಮತ್ತೆ ಯಾವುದಕ್ಕೂ ಸೇರ್ಲಿಕ್ಕೆ ಹೋಗ್ಲಿಲ್ಲ. ಇನ್ನು ಅಲ್ಲಿ ಸ್ಪರ್ಧಿಗಳಿಗಿಂತ ಜಾಸ್ತಿ ವೀಕ್ಷಕರಾಗಿ ಬಂದಿರುವಂತವರೇ ಜಾಸ್ತಿ ಜನ ಇದ್ರು. ರೋಡಿನ ಉದ್ದಗಲಕ್ಕೂ ಜನ ಸೇರಿದ್ರು ಅಂತ ಹೇಳ್ಬೋದು. ಅದರೊಟ್ಟಿಗೆ ಈ ನಾಯಿ ಕೂಡ, ಅವರ ಮನೆಯವರೆಲ್ಲ ಇದ್ರಂತೆ. ಹಾಗಾಗಿ ನೋಡಿ, ಇಲ್ಲಿ ಕೆಸರಲ್ಲಿ ಎರಚಾಡಿ ಎಲ್ಲ ಗಲೀಜಾದವರಿಗೆಲ್ಲ ನೋಡಿ ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಶವರಿನ ವ್ಯವಸ್ಥೆ ಕೂಡ ಇತ್ತು, ನೀರು ಕೂಡ. ಹಾಗೇನೆ ಮಕ್ಕಳಂತೂ ತುಂಬಾನೇ ಮಜಾ ಮಾಡಿದ್ರು ಅಂತ ಹೇಳ್ಬೋದು. ಹಾಗೇನೆ ನೆತ್ತರ ಕೆರೆ ಎನ್ನುವಂತಹ ಒಂದು ಫಿಲ್ಮ್ನ ಟೀಮ್ ಕೂಡ ಬಂದಿತ್ತು ಪ್ರಮೋಷನ್ಗೆ ಅಂತ. ಐದು ಭಾಷೆಯಲ್ಲಿ ಈ ಫಿಲ್ಮ್ನ ಮಾಡ್ತಾ ಇದ್ದಾರಂತೆ. ಅಂದ್ರೆ ಕಾಂತಾರದಲ್ಲಿ ಗುರುವನ ಪಾರ್ಟ್ ಮಾಡಿರುವಂತವರು. ಅದೇ ರೀತಿ ಶಿವದತ್ತ ಗುಳಿಗ ಅಂತ ಒಂದು ನಾಟಕ ಇದೆ, ಫೇಮಸ್ ನಾಟಕ. ಅದರಲ್ಲಿ ಗುಳಿಗನ ಪಾರ್ಟ್ ಮಾಡಿರುವಂತವರು
ನಮ್ಮ ಮನ್ಪುನ ಕಾಮಿಡಿ ಆದುಪ್ಪಡು
ಈ ಫಿಲ್ಮ್ನ ಮೇನ್ ವ್ಯಕ್ತಿ ಆಯ್ತಾ. ಅವರು ಪ್ರಚಾರಕ್ಕೆ ಅಂತ ಬಂದಿದ್ರು. ಅವರ ಭಾಷಣವನ್ನು ನೀವು ಕೇಳ್ತಾ ಇರ್ಬೋದು.
ನಮ್ಮ ಆ ಕಂಟೆಂಟ್ ತುಳು ಸಿನಿಮಾನ ಬೇತೆ ಲ್ಯಾಂಗ್ವೇಜ್ ಬೋರ್ಡ್ ಆ ರೀತಿಯ ಕಂಟೆಂಟ್ ಮಾಡ್ಬೇಡ.
ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್
ಆ ರೀತಿಯ ಕಂಟೆಂಟ್ ಬರ್ತದ ಸಿನಿಮಾ ಬರ್ತಾರ, ನೀವು ಸಿನಿಮಾ ತೂಪರ ತೂಪರ. ಸೊ ಫಸ್ಟ್ ಟೈಮ್ ತುಳುಟು ನೆತ್ತೆರೆ ಕೆರೆ ಪಲ್ಪಿನ ಒಂಜಿ ಸಬ್ಜೆಕ್ಟ್ ಎಂಕುಲು ಪತ್ತೊಂದು ಬೈದ. ಶಿವದತ್ತ ಗುಳಿಗೇಡು ಗುಳಿಗೆ ಅದು ಪುನಗ ನಿಕಲ ಮಾತೆಲ್ಲ ಆಶೀರ್ವಾದ ಎನ್ನ ಮಿತ್ತಿತ್ತದೆ. ಕಾಂತಾರದ ಗುರುವೇ ಅದು ಪುನಗ ನಿಕಲ ಮಾತೆಲ್ಲ ಆಶೀರ್ವಾದ ಎನ್ನ ಮಿತ್ತಿತ್ತು. ನೆತ್ತೆರೆ ಕೆರೆಟೆ ಗುಣೇ ಅದು ಬರೋದಿಲ್ಲ. ಎನ್ನ ಸುರುತ ನಿರ್ದೇಶನದ ಸಿನಿಮಾ. ಒಂದು ಆಸೆ ಇತ್ತದ. ಯಾನ ಎನ್ನ ಎಜುಕೇಶನ್ ಪೂರ ಮುಗಿತಿದ್ದೀನಿ ಚೆನ್ನೈಡ್, ಬಿ ಮೆಕ್ಯಾನಿಕಲ್ ಇಂಜಿನಿಯರ್ ಯಾನು. ಆಂಡ ಅಲ್ಪ ಮಂತೊಂದು ಪುನಗ ತುಳು ಅಪ್ಪ ಗುಡ ಇಡೆ ಹೋಯ್ತಿನ ದಸರಾ ಇಡೆ ಬತ್ತೆ ಮೂಲ ಸಾರ ಸಾರ ನಾಟಕಲೇಡ್ ಅಭಿನಯ ಮಂತೆ. ಅಂಡ ಅಪಗ ಇತ್ತೀನಿ ಸಿನಿಮಾ ಅಂದು ಮಂತೆ ಅಂದಂಡ ನಮ್ಮ ಸಿನಿಮಾನ ಬೇತೆ ಲ್ಯಾಂಗ್ವೇಜ್ ತೂವುಡು ಬಂದು. ಸೊ ತುರುಟು ಬರ್ಪಿನ ತುಳುತ ಸಿನಿಮಾ ಒಂದು 150ನೇ ಸಿನಿಮಾ, ಅದ್ದೂರಿ ಸಿನಿಮಾ. ಈ 150 ಸಿನಿಮಾ ನೆತ್ತೆರೆ ಕೆರೆ ಪುದರ್ಡ್ ಐನು ಭಾಷೆಡ್ಲ ಸಿನಿಮಾ ರಿಲೀಸ್ ಆವೊಂದುಂಡು. ಇದು ನಿಕಲ ಮಾತೆರ್ಲ ಆಶೀರ್ವಾದ ಹತ್ರ ಆಪಿನಿ. ಆಂಡ ಇಂಕೊಂಚ ಆಸೆ ಉಂಟು, ಐನು ಭಾಷೆಡೆ ನಮ್ಮ ಪ್ರೊಡ್ಯೂಸರ್ ದಾದ ಎಂಕ್ ದಾದ ಕಾಸು ಪಾಡ್ದಿರ ಅವೆನ್ ದೆಪ್ಪದು ಕೊರೊಲಿ ಅವು ಅತ್ತೆ. ತುಳು ಭಾಷೆಡ್ ಈ ಸಿನಿಮಾ ಗೆಂದೋಡು, ತುಳು ತಕುಲು ಈ ಸಿನಿಮಾ ತೋಡು. ಕಾಂತಾರ ಗೆಂದದಿಂದ ನಮ್ಮ ಕುಲು ಈ ಬೊಕ್ಕನೆ ಗೆಂದದಿ. ಬಾತಾ ಭಾಷೆಡ್ಲ ಕೋಟಿ ಕೋಟಿ ಬಂತನಿಗೆ. ಅಂಡ ಸುರು ಕಾಸು ಮಂತದಿನಿ ಸುರು ಒಲ್ಪರ್ದು ಶುರು ಆನಂದ ಬಂಡ ಮುಲ್ಪದಾನಿದ 29 ತಾರೀಕಿಗೆ ಮುಲ್ಪದ ಕುಡ್ಲಡೊಂಜಿ ಪ್ರೀಮಿಯರ್ ಶೋ ಆಂಡ್. ಆ ಪ್ರೀಮಿಯರ್ ಶೋ ಪಿದೆ ಬೈದಿನ ನ್ಯೂಸೇ ಕಾಂತಾರನಿ ಇದೇ ಮುಟ್ಟ ಕಂತದ ಎತ್ತಾದಿನಿ. ಸೊ ದಯಮಂತದ ಎತ್ತರ ಕೆರೆಗ್ಲ ಅದೇ ರೀತಿಯ ಸಪೋರ್ಟ್ ಉಪ್ಪಡು. ಈಗಲ ಮಾತೇರ್ನಲ್ಲ ಆಶೀರ್ವಾದ, ಆ ಒಂದು ಉಲ್ಲಾಯನ ಆಶೀರ್ವಾದ ಎಂಕಲ ಮಿತ್ತು ಉಪ್ಪಡು. ಒಂದು ಇನ್ನೊಂದು ಎಂಕಲ ಪೊರ್ಲದ ತಂಡ. ಈತೆ ಜನತೆ ಮುಲ್ಪ ಬರುಲ್ಲರಿ ಅನ್ ಪಾತೆರ ನಿಕ್ಲೆ ಕೇಂದುಪ್ಪು. ಆಗಸ್ಟ್ 22ಕ್ಕೆ ಮಾತೆಲ್ಲ ಥಿಯೇಟರ್ ಬರ್ಪರದೆ. Thank you so much. ನಿಕ್ಲೆ ಮಾತೆರನ ಆಶೀರ್ವಾದ ನಮಗೆ ತುಪ್ಪಡೆ, ಇಡೀ ತಂಡದ ಮಿತ್ತುಪ್ಪಡೆ. ಅಂಚೆನೆ ಐತೆ ಅಲ್ಲೊಂಜಿ 19 ತಾರೀಕು ಧರ್ಮ ಚಾವಡಿ ರಿಲೀಸ್ ಆವೊಂದುಂಡು. ಸಾಲ್ ಸಾಲು ಸಿನಿಮಾಲು ಬರೋದುಂಡು. ಐಕಲ ಬೋಲೆ ಜಬಡ ಮಾತಾ ಸಿನಿಮಾಲ ಗೆಂದುಡು.
ಫ್ರೆಶ್ ಬಂಗುಡೆ ಬೂತಾಯಿ.
ಓ ಪಾಪ.
ಫ್ರೆಶ್ ಬಂಗುಡೆ, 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 ಬಂಗುಡೆ. ಆ ಬೂತಾಯಿ, ಬೂತಾಯಿ, ಬೂತಾಯಿ.
ಶಿವಾಜಿ ಬಲಗ.
ಅಯ್ಯೋ ಪಾಪ.
ಗೊಬ್ಬುದ ಜಿಲ್ಲೆದ ನಾಯಕರಾಗಿ ಸುರೇಶ್ ಕೋಟೆ.
ಓಂಡು ಆಯ್ತಾ ಬತ್ತಿಯ ತೊಯ್ಪಲ ಏತ್ ಬತ್ತಿಯ?
ಯುವ ಮೋರ್ಚಾದ ಕೌಶಿಕ್ ಶೆಟ್ರೆ,
ಮೇಕಪ್.
ಸಂದೀಪ್ ಬೇರೆ, ಅದೇ ರೀತಿ
ಓಡು ಮೀನ್ ತೊಯ್ಪಲ್ಲ ನರ್ತಿಜ್ಜ.
ಸಹಕಾರಿ ಪ್ರಕೋಷ್ಠದ
ಏತು ಮೀನ್ ಬತ್ತಿಯ ಮುಗುಡು.
ಶಿವಪ್ ಗೌಡ್ರೆ, ಈ ಒಂದು ಕಾರ್ಯಕ್ರಮ ಆಯೋಗ
ಓ ಅಂದೇ ಮುಗುದ ಕಿನ್ನಿಯ ಪಾಪ ಮೊರಂಟೆವು.
ಈ ಒಂದು ಶಿವಾಜಿ
ಓ ದೇವಾ, ಕತ್ತಲೆ ಇರ್ಲ ಪೋಯಾ.
ನಮ್ಮೊಟ್ಟಿಗೆ ನೆತ್ತರಕೆರೆ ಪನ್ಪುನ ತುಳು ಬೊಕ್ಕ ಕನ್ನಡ ಸಿನಿಮಾದ ತಂಡ ನಮ್ಮೊಟ್ಟಿಗೆ ಉಲ್ಲೇರು. ಬಾರಿ ಖುಷಿ ಆಪುಂಡು. ಒಂಜಾತ್ ಗುರ್ತದ ಮೋನೆ ಉಲ್ಲೇರು. ಸೊ ಒಂಜಾತ್
ನಮಿಲೆಸೆಡ್ ಪಾಲು ಪಡೆಯುವುದಿಲ್ಲ ಶ್ವೇತ ಅಕ್ಷಿತ್ ಸುವರ್ಣ, ಜಿಲ್ಲಾ ಗುರ್ಕಾರ್ಲು ಜೆಡಿಎಸ್ ಶ್ವೇತ ಅಕ್ಷಿತ್ ಸುವರ್ಣ.
ಪವಿತ್ರ.
ಜನತಾದಳ ಜಿಲ್ಲಾ
ಒಂದು ಮಾತೆಲ್ಲ ನಾಚಿಕೆ ಪಡೆಯುವುದು ನಿರಂತರ ಕಬಡ್ಡಿ ಇಡೀ ಜಿಲ್ಲೆಡು ಸಂಘಗಳು ಜಿಲ್ಲೆ ಕಡಿಮೆ ಸಂಘಗಳು ಆಂಡ ಸಮಾಜ ಸೇವೆ
ಅಂದು.
ಕೇಳೋದಿಲ್ಲ. ಶ್ರೀತ ಪ್ರಕಾಶ್ ಶೆಟ್ಟಿ ಅರ್ಕಾಡಿ ದಯಮಂತದ ಮಿತ್ರ ಚಾವಡಿ.
They.
ಸತತ 3 ವರುಷ ಸತತ ಶ್ರೀತ ಬಾಲಕೃಷ್ಣಗೌಡ ಪಾದಬೆಟ್ಟು ಕಂಬಳದ ಮಾನಾದಿಗೆ ಕಿನ್ಯ ಬಾಲೆ ಕೃತಿಕ್ಕಿಗೆ ಕೊರೊಂದುಲ್ಲೇರು. ಜೋರಾಯಿನ ತಾಟಿದವರ ಕೊರ್ಲೆ. ನನ್ನ ಪುಲೇವೆಡ್ ಆಯಿನಂಚಿತ್ನ ಒಂಜಿ ಪ್ರತಿಭೆ ಎಂದು ಕಂಬಳ ಕ್ಷೇತ್ರದ ಅಭಿಮಾನಿ ಕೃತಿಕ್ ಅಂಚನೆ ಬಾಲಕೃಷ್ಣ ಗೌಡ ಪಾದಬೆಟ್ಟು ಈರುವೆರೆಗೆ ಕೊರೊಂದಿ. ಸುಮೀತ್ ಶೆಟ್ಟಿ ದಯಮಂತದ ಮಿತ್ತ ಚಾವಡಿಗೆ ಬರ್ತದೆ ಎಂಗ್ಲ ಗೌರವವನ್ನು ನೋಡು. ಶ್ರೀ ಇಲ್ಲದ ಸಂತೋಷ ಕುಕ್ಕೆರೋಡಿ, ಸದಾಶಿವ ಪುಷ್ಪ ದಂಪತಿಲೇನ ಸುರುತ ಪುತ್ರೆ ಸಂತೋಷ ಕುಕ್ಕೆರೋಡಿ.
ಒಂಜಾತು ಪೊರ್ತುಡು ಪನೊಂದು ಬತ್ತ ಜೈ ಜವಾನ್ ಜೈ ಕಿಸಾನ್ ಪನ್ಪಿನಂಚಿತ್ನ ಒಂಜಾತ್ ಅರ್ಥಪೂರ್ಣವಾಯಿನ ಈ ಕೆಸರದ ಗೊಬ್ಬದ ನಡುಟು ಒಂಜಾತ್ ಜೀವನ ಪನಕದೀದು ಸಾಧನೆ ಮಂತಿನ ಸಾಧಕನು ಕುಲ್ಲವನು ಪಚ್ಚದ ಉಸುಲನು ಪ್ರಕೃತಿ ವೀರ ಸೇನಾನಿ ಸೈನಿಕ. ಇಂತ ನಮ್ಮ ಲೇಸಿಡ್ ಶಿವಾಜಿಗೆ ಮಲ್ಲ ಹೆಮ್ಮೆ ಉಂಟು. ಈ ಸೈನಿಕರ ಪಂಡ ಒಂಜಾತ ನಮ್ಮ ಗುರ್ತಿಸವ ಹೋರಾಟ ಸೈನಿಕ ವೃತ್ತಿ ಅಂಚಿನ ಜಮ್ಮು ಕಾಶ್ಮೀರದ ಯುದ್ಧದ ಪೊರ್ತುಡು ಅಂತ ಆ ಸೆಲ್ಸಿಯಸ್ ಫೋನ್ನಾಗ ಅಂಗವೈಕಲ್ಯಡು ಬೈದಿರಿಂದ ಪಂಡ ಅವು ನಮ್ಮ ದೇಶದ ರಕ್ಷಣೆಗೋಸ್ಕರ ಪೋದು ಬೈದಿರು. ಅಂಚಿನ ನಮ್ಮ ವೀರ ಸೇನಾನಿ ಸೈನಿಕರೇನು ಜೋರಾದ ತಾಟಿದ ಹೊರಟು ತಮ್ಮನದ ಗದ್ದಿಗೆ ಎತ್ಕೊನಡು ಸೀತಾ ಗೇಮು ನಲ್ಪೊಂತಾನೆ. ದೇಶ ಸೇವೆಗೆ ನಮ್ಮ ಜೀವನನ ಮುಡಿಪಾಡ್ತದೆ ನನ್ನ ಚಿನ್ನ ದೇಶದ ವೀರ ಸೈನಿಕೆ. ಇನ್ನು ದೇಶಕ್ಕೋಸ್ಕರ ನಮಗೋಸ್ಕರ ನಮ್ಮ ಮೂಲ ಜೊತೆದ ಒಂದು ಲಕ್ಕದ ಪೋತಾಂದಿತ್ತಂಡ ಅವು ಮೆಕ್ಕಲಂಚಿತ್ನ ಸಾರ ಸಾರ ಸೈನಿಕರು ಕೊರ್ನಂಚಿತ್ನ ಹುಡುಗರಂದ ಪಂಡಲ ತಪ್ಪ ಒಂದು ಶಿವಾಜಿ ಬಲಗಡೆ ಕೊರಂದಿಪ್ಪನಂಚಿತ್ನ ಜೈ ಜವಾನ್ ಗೊರ ಜೈ ಪಾಂಡೆ. ಬೋಲೋ ಭಾರತ್ ಜವಾನ್ ಕಿ, ಬೋಲೋ ಭಾರತ್ ಜವಾನ್ ಕಿ, ಬೋಲೋ ಭಾರತ್ ಜವಾನ್ ಕಿ. ಬತ್ತನಂಚಿತ್ನ ಪ್ರೋತ್ಸಾಹಕಿರು ಧಾರ್ಮಿಕ ಕಜ್ಜೋಡು ಯಾನಲ್ಲೆ ಪನ್ಪಿನ ಎದುರಪ್ಪ ಎಂಚೆದಿ ಒಂದು ಒಂಜಾತ ಜವನರನ್ನು ಕೂಡು ಕಟ್ಟಾಲೆ ಪಾಡೊಂದು ಎದುರಪ್ಪಲೆದೊಂದು ಪೋಪುನಂಚಿತ್ನ ಸಾಧಕಿರು. ಕೃಷಿಟ್ ಮಾಮಲ್ಲ ಪುರಪು, ಸಾಮಾಜಿಕ ಕಜ್ಜೋಡು ಮಾಮಲ್ಲ ಪುರಪು, ಧಾರ್ಮಿಕ ಕ್ಷೇತ್ರಡು ಒಂಜಾತ ಸಾಧನೆ, ಒಂಜಾತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಡ ಒಂಜಾತ ಸಾಧನೆ, ಅಯೋಧ್ಯೆದ ಆದಿನಟ್ಟು ಕರ ಸೇವೆ ಪಂಡ್ರೆ ಪೋಂಡ ಮುಗಿಯಂದು ಅಂಚಿನ ಸಾಮಾಜಿಕ ಸೇವೆಯನ್ನು ಮಂತದ್ದು ಬೈದಿನ ಕುರಂಜಿ ಕಿಸಾನ್ ಏರಂದು ಕೆಂಡ ನಮ್ಮ ಊರುದ ನಮ್ಮ ಊರುದ ನಮ್ಮ ಊರುದ ಸಂಪತ್ತು ಒಂದು ಮಧ್ವ ಮಂದಿರದ ಒಂಜಿ ಕಾಲದ ಅಧ್ಯಕ್ಷರು, ಕಾರಿಂಜ ಕ್ಷೇತ್ರದ ಒಂಜಿ ಕಾಲದ ಅಧ್ಯಕ್ಷರು ಇನಿ ನಮಡಪ್ಪ ಉಲ್ಲೇರು. ಅವು ಶಿವಪ್ಪ ಗೌಡ ನಿನ್ನಿಕಲ್ಲು ಮನಾದಿಗೆದ ತಮ್ಮನದ ಗದ್ದಿಗೆ ಏರ್ದೇರು. ಇಂದು ಒಂಜಿ ಪೊರ್ಲುದ ಪೊರ್ಲುದ ಮಂಟಪ ಪಂಡಲ ತಪ್ಪ ಒಂದು ಭಾರತ ನಮ್ಮ ದೇಶದಾದ ಪನ್ಪುನು ಕೇಂಡ ಜೈ ಜವಾನ್ ಜೈ ಕಿಸಾನ್ ಅಂಚಿನ ರಡ್ಡ್ ಮಮೆಲ್ಲ ಸಾಧಕ. ಜೈ ಜವಾನ್, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಜೈ ಜವಾನ್, ಜೈ ಕಿಸಾನ್, ಬೋಲೋ ಶಿವಾಜಿ ಮಹಾರಾಜ್ ಕೆ.
ಪೆರಿಯೋ ಗುತ್ತದ ಹಿರಿಯರು ಶ್ರೀಯುತ ಗಂಗಾಧರ್ ಗಟ್ಟಿ ದಯಮಂತದ ಮಿತ್ತ ಚಾವಡಿಗೆ ಬರಡು ಕೇಳೋದಿಲ್ಲ. ಶ್ರೀಯುತ ಗಂಗಾಧರ್ ಗಟ್ಟಿ ದಯಮಂತದ ಉಲ್ಪಿತ್ತಲ್ಲ ಮಿತ್ತ ಚಾವಡಿಗೆ ಇರಿನ ನಿಂತುಕೊಂಡಾಡೋದಿಲ್ಲ. ಅಂಜನೆ ಶ್ರೀಯುತ ವಾಮನ್ ಪಂಚಾಯತ್ ಕಾವಳಪಡೂರು ನೆತ್ತ ಸಿಬ್ಬಂದಿ ಶ್ರೀಯುತ ವಾಮನ್ ದಯಮಂತ ಉಲ್ಪಿತ್ತಲ್ಲ ಮಿತ್ತ ಚಾವಡಿಗೆ ಇರೆಲ್ಲ ನಿಂತುಕೊಂಡಾಡೋದಿಲ್ಲ. ದೇಶ ಸೇವೆ ಮಾಡ್ತಿನ ಜವಾನ್, ನಮ್ಮ ನಾಡಿನ ಹೊರತೊಂದು ಪುನಚಿನ್ನ ಕಿಸಾನ್ ಈರ್ವೇರನ್ನ ಬಾಳು ಬಂಗಾರ ಆವಡು. ಮಧ್ವ ಮನ್ನದ ಉಳ್ಳಾಯಿ ಅಯ್ಯಪ್ಪ ಸ್ವಾಮಿ, ಮಧ್ವಾಚಾರ್ಯ ಸ್ವಾಮಿನ ಸದಾ ಆಶೀರ್ವಾದ ನಿಕ್ಲೆನ ಮಿತ್ತ ಇಪ್ಪಡು. ಈ ಮನ್ನದ ಅಪ್ಪೆ ಒಡತಿ ಉಳ್ಳಾಲ್ತಿ ಜಲದುರ್ಗಿನ ಸದಾ ಆಶೀರ್ವಾದ.
ನನ್ನ ಮನುಷ್ಯನ ಆರೋಗ್ಯ ನನಾತು ಎಡ್ಡೆ ಆವು ಬೊಕ್ಕ ರೋಗ ರುಜಿನಗಳು ಪೂರ ಕಡಿಮೆ ಆವು ಬಂದು ಒಂಜಿ ದುಂಬುದಕ್ಕಲ ಒಂಜಿ ನೆಟ್ ಸಂಸ್ಕೃತಿ.
ಮೇರೆಗೆ ತುಳಸಿ ಮಾತೃ ಸೇವಾ ಟ್ರಸ್ಟ್ದ ಉಪಾಧ್ಯಕ್ಷ.
ವಿಭಾಗದ ಓಟ ಮುಗಿದ ತಕ್ಷಣ ಪುರುಷರ ವಿಭಾಗದ 100 ಮೀಟರ್ ಓಟಕ್ಕಾಗಿ ತಯಾರಾಗಿರಬೇಕು. ಮಹಿಳೆ
ಕಾರ್ಯಕ್ರಮಗಳು ಎಂಕ್ಲೆ ಸನ್ಮಾನ ಮಂತನಂಚಿತನ ಶಿವಾಜಿ ಬಳಗ ಕರಿನ ಇಂಚಿನ ಒಂಜಿ ಕೃಷಿಕ ಅತನಲ್ಲಿ ಕಾರ್ಯಕ್ರಮಗಳು ನಮ್ಮ ಸೇರಿದ ಮಾತ್ರ ಅವು ಅಂದು ಒಂದು ಬಂದು ಜೋಕುಲಿನ ಗೊತ್ತಾಗ್ತದೆ. ಈ ಒಂದು ಕಾರ್ಯಕ್ರಮ ಭಾರಿ ಪೂರ್ವದ ಕಾರ್ಯಕ್ರಮ. ಜೋಕುಲು ಇನಿ ಮಣ್ಣು ಗೊಬ್ಬುನ ಆವಡು ಕೃಷಿಕ್ ನಾಟಿ ಮಲ್ಪುನ ನೇಜಿ ನಡ್ಪುನ ದಪ್ಪುನ ಇದು ಮಾತ ಇದ್ದಾದ ಒಂದು ಕೈ ಕೈಕ್ ಪೇನಾಡಲ ನಮ್ಮ ಆ ಮಣ್ಣು ಮುಟ್ಕೊಂಡ ಆ ಮಂತನಂಚಿತನ ಆ ಒಂಜಿ ಕೆಸರದ ಗೊಬ್ಬು ಎಡ್ಡೆ ರೀತಿ ನಡಪಡೆ. ಐಕೆ ಸರಿಯಾದ ನಂಗೆ ಇನಿ ಆ ವರುಣೆ ಆ ಬರ್ಸಲ ಕಮ್ಮಿ ಆವೊಂದುಂಡು, ಕಮ್ಮಿ ಆತನೇನಿ ಅವು ಬಯ್ಯ ಮುಟ್ಟ ಇಂಚನೆ ಇಪ್ಪಡು ಆ ಪಂಡದು ನಮ್ಮ ದೇವರ ನಟ್ಟೊಂದು ಇಲ್ಲ ಕಾರ್ಯಕ್ರಮ ಪೊರ್ಲುಡು ನಡಪಡೆ ಇಂಚನೆ ಬಯ್ಯ ಮುಟ್ಟ ಪಂಡದು ಅದಕ್ಕೆ ಒಂದು ಎನ್ನ ಪಾತ್ರ ಮುಗಿಸುವೆ. ಜೈ ಜವಾನ್, ಜೈ ಕಿಸಾನ್.
ಪೂರ್ಣ ಪಾತ್ರದೊಟ್ಟಿಗೆ ಮಾನಾಧಿಕದ ಹೇಮಂತದ ಶ್ರೀಯುತ ಕೌಶಿಕ್ ಶೆಟ್ಟಿ ಅಂತೂರು ಮೇರೆಗೆ ಶ್ರೀಯುತ ನಾಗೇಶ್ ಮಧ್ವ, ಅಂಚನೆ ಸಂದೀಪ್ ಪೂಜಾರಿ ಕೆಲಿಂಜ ಮೇರೆಗೆ ಶ್ರೀಯುತ ಕೀರ್ತಿ ಖಂಡಿಗ ಮೇರು.
ಅವರಿಗೆ ಎತ್ತು ಕೊಂಡಾಡೋಣ. ನಾಗೇಶ್ ಮಧ್ವ.